ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ತಮ್ನೇಲ್ನಲ್ಲಿ ಹೇಳಿರುವಂಗೆ ನಾನು ಇಷ್ಟು ದಿವಸ ಲಾಗನ್ನು ಯಾಕೆ ಹಾಕಿಲ್ಲ, ಕಂಟಿನ್ಯೂ ಮಾಡಿಲ್ಲ ಅಂಥೇಳಿ ಈ ವಿಡಿಯೋದಾಗ ನಾನು ರೀಸನ್ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂತಂದ್ರೆ ಈ ಚಾನಲ್ದೊಳಗೆ ಲಾಗ್ ಮತ್ತು tailoring ಕಂಟೆಂಟ, ಆಮೇಲೆ ಎಂಬ್ರಾಯ್ಡ್ರಿ ವಿಡಿಯೋಸ್, ಆಮೇಲೆ ಏನ್ರಿ ಇಂಪಾರ್ಟೆಂಟ್ ಟಿಪ್ಸ್ ಇದ್ದು ಎಲ್ಲನೂ ಕೂಡ ನಾನು ಈ ಚಾನಲ್ದೊಳಗೆ ಶೇರ್ ಮಾಡ್ತೇನೆ, Ambika D lifestyle ಚಾನಲ್ದೊಳಗೆ. ಅದಕ್ಕೋಸ್ಕರ ಯಾರೂ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ನಂದೊಂದು ರಿಕ್ವೆಸ್ಟ್. ಆಮೇಲೆ ಫಸ್ಟಿಗೆ ನಾನು ಹೇಳೋದೇನಂತಂದ್ರೆ, ಯಾಕೆ ಇಷ್ಟು ದಿವಸ ನಾನು ಲಾಗನ್ನು ಸ್ಟಾಪ್ ಮಾಡಿದ್ದೆ, ಲಾಗ್ ಹಾಕೇ ಇಲ್ಲ. ಈ ವಿ ಈ ವಿಚಾರನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದಿಲ್ಲ. ಹೋಗ್ಲಿ ಬಿಡು ಎಲ್ಲಿ ಅಂತ ತುಂಬ ಜನ ಕೇಳ್ತಾಯಿದ್ರಿ, ಲಾಗ್ ಹಾಕ್ರಿ ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳ್ತಾಯಿದ್ರಿ. ಆಮೇಲೆ ಇನ್ನೊಂದು ಏನಂದ್ರೆ, ನನ್ನ ಮನಸ್ಸಿಗೆ ತುಂಬ ನೋವಾಗಿತ್ತಿದು, ಯಾಕೆ ಇಷ್ಟು ದಿವಸ ನಾನು ಲಾಗ್ ಇದ್ರೊಳಗೆ ಶೇರ್ ಮಾಡಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ದಿವಸ ನಾನು ಹೇಳಿದ್ದಿಲ್ಲ, ಹೋಗ್ಲಿ ಬಿಡು ಸಣ್ಣ ವಿಷಯ ಎಲ್ಲಿ ದೊಡ್ಡದು ಮಾಡೋದಂತೇಳಿ ನಾನೇನು ಮಾತಾಡಿದ್ದಿಲ್ಲ. ಆದರೆ ಪ್ರತಿಯೊಬ್ಬರು ನೀವು ಕಮೆಂಟ್ ಹಾಕ್ತೀರಿ, ಲಾಗ್ ಶೇರ್ ಮಾಡಿರಿ, ಆಮೇಲೆ tailoring ರಿಲೇಟೆಡ್ ಕಂಟೆಂಟನ್ನು ಹಾಕ್ರಿ ಅಂತ ಪ್ರತಿಯೊಬ್ಬರು ಕೇಳಾತ್ರಿ. ಅದಕ್ಕೋಸ್ಕರ ನಾನು ಯಾಕೆ ಹಾಕಿಲ್ಲ ಅನ್ನೋದಕ್ಕೋಸ್ಕರ ನಾನು ಇವತ್ತು ರೀಸನ್ ಹೇಳ್ತೀನಿ. ಏನಂತಂದ್ರೆ, ನಾನು ಫಸ್ಟಿಗೆ ಫಸ್ಟ್ ಸ್ಟಾರ್ಟಿಂಗ್ ನಾನು ಕುಕ್ಕಿಂಗ್ ವಿಡಿಯೋಸ್ ಹಾಕ್ತಿದ್ದೆ. ಏನರೇ ಬಜ್ಜಿ ಮಾಡೋದು ಅಥವಾ ಉತ್ತರ ಕರ್ನಾಟಕದ ಸ್ಪೆಷಲ್ ಯಾವುದಾದ್ರೂ ಒಂದು ಅಡುಗೆ ಮಾಡಿ ತೋರಿಸೋದು ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಅದ್ರೊಳಗೆ ನಮ್ಮ ಆತ್ಮೀಯರೇ ಇದ್ದಂಥವ್ರು ನಮ್ಮೊಳಗೆ ಇದ್ದು ಬೆನ್ನಿಗೆ ಚೂರಿ ಹಾಕ್ತಾರಲ್ಲ ಹಂಗೆ ಅವ್ರು ಏನು ಮಾಡಿದ್ರು ಅಂದ್ರೆ, ನನ್ನ ಪ್ರತಿಯೊಂದು ವಿಡಿಯೋಸ್ಗಳು ಅಣ್ಕಸಿ ತೋರಿಸ್ಲಾಕ ಸ್ಟಾರ್ಟ್ ಮಾಡಿದರು. ಮತ್ತು ಯೂಟ್ಯೂಬ್ ಒಳಗೂ ಕೂಡ ಬ್ಯಾಡ್ ಕಮೆಂಟ್ ಹಾಕಿದ್ರು. ಅವ್ರು ಡಿಲೀ ನಾವು ಕಮೆಂಟ್ ಎಲ್ಲ ಡಿಲೀಟ್ ಮಾಡೀನಿ, ಯಾಕಂದ್ರೆ ನನಗೆ ಆ ಥರ ಕಮೆಂಟ್ ನನಗೆ ಇಷ್ಟ ಆಗಂಗಿಲ್ಲ. ಇಷ್ಟ ಆಲಾರ ಕಮೆಂಟ್ನ ನಾನು ಇಮಿಡಿಯೇಟ್ಲಿ ಡಿಲೀಟ್ ಮಾಡಿಬಿಡ್ತೀನಿ. ಅವರು ಏನಂತ ಹೇಳಿದರು ಅಂತಂದ್ರೆ, ಸೇಮ್ ನಮ್ಮ ಪರಿಚಯ ಇದ್ದವರು ಅಂತ ಹೇಳಿದ್ನಲ್ಲ ಅವರು ಮತ್ತು ಯೂಟ್ಯೂಬ್ ಕಮೆಂಟ್ ಮಾಡಿದ್ರು ಮೋಸ್ಟ್ಲಿ ಒಬ್ಬರೇ ಅನಿಸುತ್ತೆ. ಅವ್ರು ಏನು ಕಮೆಂಟ್ ಹಾಕಿದ್ರು ಅಂತಂದ್ರೆ, ನೀವು ಈ ರೀತಿ ಅಡುಗೆ ಮಾಡೋದೆಲ್ಲ ಒಗ್ಗರಣೆಗಳು ಆಮೇಲೆ ಬುಟ್ಟಿಗಳು ಎಲ್ಲ ನೆಗ್ಗಿದ್ದು ಮತ್ತು ಒಡಕಾಗಿದ್ದು ತೋರಿಸ್ತೀರಿ ಅಂತ ಹೇಳಿ ನಗು ಸಿಂಬಲ್ ಹಾಕಿದ್ರು ಅವರು. ಅದು ನನಗೆ ತುಂಬ ಬೇಜಾರಾಯಿತು ನನ್ನ ಮನಸ್ಸಿಗೆ. ಯಾಕಂದ್ರೆ ನಮ್ಮ ಮನೆಯೊಳಗೆ ಇದ್ದಂಥ ಪಾತ್ರೆ ಒಳಗೆ ನಾವು ಏನು ಅಡುಗೆ ಆಯಿತು, ನಾವು ಹೆಂಗೆ ರೇ ಡೈಲಿ ನಮ್ದು ರೊಟೇಷನ್ ಇರ್ತೈತಿ ಹಂಗೆ ನಾವು ವಿಡಿಯೋ ಮಾಡಿ ತೋರಿಸ್ಬೇಕಾಗ್ತದೆ. ಇಲ್ಲಾರ್ದನ್ನ ನಾವು ತೊಗೊಂಬಂದು ತೋರ್ಸೋಕ್ಕಾಗಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ, ಯೂಟ್ಯೂಬ್ ಒಳಗೆ ನಾವು ಒಂದು ಸ್ಟ್ಯಾಂಡ್ ಆಗಿಂದ ಮಾತ್ರ ಏನಾದರೂ ಹೊಸ ಹೊಸದು ತಂದು ಅಂದ್ರೆ ಯೂಟ್ಯೂಬ್ದಿಂದ ನಮಗೆ ಅಮೌಂಟ್ ಬಂತು ಅಂತಂದ್ರೆ ನಾವು ಹೊಸ ಪಾತ್ರೆಗಳದೆಲ್ಲ ಪರ್ಚೇಸ್ ಮಾಡ್ಕೊಂಬಂದು ನಿಮ್ಗೆ ಅದ್ರೊಳಗೆ ಅಡುಗೆ ಮಾಡಿ ತೋರಿಸ್ಬೇಕಾಗ್ತದೆ. ಈಗ ಏನೂ ಇರ್ಲಾರ್ದೇನೆ, ಒಂದು ರೂಪಾಯಿನೂ ಯೂಟ್ಯೂಬ್ದಿಂದ ಅರ್ನಿಂಗ್ಸ್ ಇರ್ಲಾರ್ದೇನೆ ನಾವು ಹೆಂಗೆ ಹೊಸ ಹೊಸದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ತಂದು ಮಾಡ್ಲಿಕ್ಕಾಗ್ತದೆ. ಯಾಕಂದ್ರೆ ಒಂದು ಸತಿ ಕೈ ಹಿಡಿತದ, ಒಂದು ಸತಿ ಕೈ ಹಿಡಲ್ಲ, ಹೇಳಕ್ಕೆ ಬರಂಗಿಲ್ಲ, ನಮ್ಮ ಲಕ್ ಹೆಂಗಿರ್ತೈತೆ ಗೊತ್ತಿಲ್ಲ. ಕೆಲವು ದೊಡ್ಡ ದೊಡ್ಡ ಮತ್ತು ಇನ್ನೊಂದು ಏನು ಕಮೆಂಟ್ ಹಾಕ್ತೀರಿ ಅಂತಂದ್ರೆ, ನೈಟಿ ಮೇಲೆ ವಿಡಿಯೋ ಮಾಡ್ತೀರಿ ಅಂತ ಹಾಕ್ತೀರಿ. ಯಾಕಂತಂದ್ರೆ ನಾನು ನೈಟಿ ಮೇಲೆ ಯಾಕೆ ಹಾಕ್ತೀನಿ ಅಂತಂದ್ರೆ ಅಷ್ಟು ಬ್ಯುಸಿನೇ ಇರ್ತೀನಿ ನಾನು ಯಾವತ್ತೂ. ನಾನು ಸ್ಟಿಚಿಂಗ್ ಇರ್ತಾವೆ, ಆನ್ಲೈನ್ ಕ್ಲಾಸ್ಗಳು ಇರ್ತಾವೆ. ಈ ಯೂಟ್ಯೂಬ್ ಸಂಬಂಧೇ ಮುದ್ದಾಮ್ ರೆಡಿ ಮಾಡಿ ರೆಡಿಯಾಗಿ ನಾನು ವಿಡಿಯೋಸ್ಗಳು ಹಾಕೋಕೆ ಆಗಂಗಿಲ್ಲ. ಈಗ ಯಾವ ಶ ಪೊಸಿಷನ್ ಒಳಗೆ ಇರ್ತೀನಿಲ್ಲ ನಾನು ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಅದು ನನ್ನ ಚಾಯ್ಸು. ಯಾಕಂದ್ರೆ ನನಗೆ ಯಾವ್ದು ಕಂಫರ್ಟೇಬಲ್ ಇರ್ತೈತಿ ಅದನ್ನ ಹಾಕೊಂಡು. ಈಗ ನೋಡಿ, ಕೆಲವರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕೂಡ ನೈಟಿ ಮೇಲೆ ವಿಡಿಯೋ ಮಾಡ್ತಿರ್ತಾರೆ, ಅವ್ರಿಗೆ ಯಾರು ಏನೂ ಅನ್ನಂಗಿಲ್ಲ. ಈಗ ನಾವು ಯೂಟ್ಯೂಬಿಗೆ ಬಂದು ವಿಡಿಯೋ ಮಾಡ್ತೀವಿ ಅಂತಂದ್ರೆ ನಮ್ಗೆ ಈ ರೀತಿ ಕಮೆಂಟ್ ಹಾಕ್ತಾರೆ. ಇವೆಲ್ಲ ಕಮೆಂಟ್ಗಳು ಮನ್ಸಿಗೆ ತುಂಬ ಬೇಜಾರಾಗ್ತಾವೆ. ಈಗ ನೀವು ನೆಗ್ಗಿದ ಬುಟ್ಟಿ, ಒಡಕ್ ಬುಟ್ಟಿ, ಅಂಥದ್ರೊಳಗೆ ಅಡುಗೆ ಮಾಡಿ ತೋರಿಸ್ತೀರಿ ಅಂತ ಇವೆಲ್ಲ ಮನ್ಸಿಗೆ ನೋವಾಗ್ಬಿಡ್ತಾವೆ. ಅದಕ್ಕೋಸ್ಕರ ನಾನು ಈ ವಿಚಾರ ಯಾರ ಜೊತೆ ಶೇರ್ ಮಾಡಿದ್ದಿಲ್ಲ ಮತ್ತು ಹಂಚ್ಕೊಂಡು ಇದ್ದಿಲ್ಲ. ಮತ್ತು ಇನ್ನೊಂದು ಏನಂದ್ರೆ, ನಮ್ಗೆ ಒಂದು ಯೂಟ್ಯೂಬ್ದಿಂದ ಅಮೌಂಟ್ ಅಂತ ಬಂತು ಅಂತಂದ್ರೆ ಅದರೊಳಗೆ ಖಂಡಿತ ನಾನು ಯಾವ ಅಡುಗೆ ಪಾ ಪಾತ್ರೆಗಳು ಹೊಸ ಹೊಸದು ಬೇಕಾಗ್ತದಲ್ಲ ಅದನ್ನೆಲ್ಲನೂ ತೊಗೊಂಬಂದು ಅದರೊಳಗೆ ನಾನು ಅಡುಗೆನ ಶೇರ್ ಮಾಡಬೇಕು ಅಂತೇಳಿ ಬಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಯೂಟ್ಯೂಬ್ ಒಳಗೆ ಇನ್ನೂ ನಮ್ಗೆ ಅಷ್ಟು ಅರ್ನಿಂಗ್ಸ್ ಇರಂಗಿಲ್ಲ. ನಾವು ಬ ನೋಡ್ತಿರ್ಬೇಕು ನೀವು ಲಾಗ್, ಬರೀ ಹತ್ತು ಸಾವಿರ ಹದಿನೈದು ಸಾವಿರ ವ್ಯೂಸ್ ಬಂದ್ರೆ ಅಷ್ಟೊಂದು ಅಮೌಂಟ್ ಬರಂಗಿಲ್ಲ. ಇದಕ್ಕೆ ಜಾಸ್ತಿ ವ್ಯೂಸ್ ಬಂದು ಅಂತಂದ್ರೆ ನಮ್ಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಅನ್ನೋದು ಬರ್ತಿರ್ತದೆ. ಈ ಚಾನಲ್ ನೋಡ್ಬೋದು ನೀವು. ಯಾಕಂದ್ರೆ ಇತ್ತೀಚೆಗೆ ನಾನು ವಿಡಿಯೋಗಳೇನು ಹಾಕೋದು ಬಿಟ್ಟಿಲ್ಲ, ವ್ಯೂಸ್ ತುಂಬಾ ಕಡಿಮೆ ಆಗ್ಯಾವ. ಯಾವತ್ತೂ ವಿಡಿಯೋಗಳು ಹಾಕಬೇಕು. ಅದಕ್ಕೆ ಇನ್ನು ಮುಂದೆ ನಾನು ಲಾಗ್ಸ್ ಮತ್ತು ಯಾವ ಇದ್ದ ಪಾತ್ರೆ ಒಳಗೆ ನಾನು ಅಡುಗೆ ತೋರಿಸಿರ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ದಿನ ಅಮೌಂಟ್ ಅದು ಯಾವ್ದಾರು ಯೂಟ್ಯೂಬ್ದಿಂದ ಬಂತು ಅಂದ್ರೆ ಖಂಡಿತ ನಾನು ಹೊಸ ಪಾತ್ರೆಗಳು ತೊಗೊಂಡು ಅದರೊಳಗೆ ಅಡುಗೆ ಮಾಡಿ ತೋರಿಸ್ತೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ತುಂಬಾ ಅದಾವೆ ಫ್ರೆಂಡ್ಸ್. ಎಷ್ಟು ಇದ್ರೊಳಗೆ ನಾವು ಅಡುಗೆ ಮಾಡಿದ್ರು ಕಡಿಮೆನೇ ಅನ್ನಿಸ್ತದೆ. ಯಾಕಂದ್ರೆ ನಾನು ಡೈಲಿ ಏನು ಅಡುಗೆ ಮಾಡ್ತಿರ್ತೀನಿ. ಆಮೇಲೆ ನಮ್ಮ ಯಜಮಾನ್ರು ಕೂಡ ಆಮೇಲೆ ನಮ್ಮ ಯಜಮಾನ್ರು ಕೂಡ ನಾನು ತುಂಬ ಬ್ಯುಸಿ ಇದ್ದಾಗ ಅವರು ಕೂಡ ಮಸಾಲೆ ರೈಸ್ ಅದು ಇದು ಮಾಡ್ತಿರ್ತಾರೆ. ಯಾಕಂದ್ರೆ ಒಂದೊಂದು ಸ ಒಂದೊಂದು ಸರ್ತಿ ನಾವು ಮನ್ಯಾಗ ಯಾರು ಇರೋದಿಲ್ಲ, ಹೆಣ್ಮಕ್ಳು ಒಬ್ಬರೇ ಇರ್ತೀವಿ. ಮನ್ಯಾಗ ಮೂರು ಮಂದಿ ಗಂಡು ಮಕ್ಳು ಅದಾರ, ಹೆಲ್ಪಿಂಗ್ ಯಾರೂ ಇರಂಗಿಲ್ಲ ನನ್ಗೆ. ಆವಾಗ ನಮ್ಮ ಯಜಮಾನ್ರು ನನಗೆ ಹೆಲ್ಪ್ ಮಾಡ್ತಾರೆ. ಏನಂತಂದ್ರೆ ಯಾವುದಾದ್ರೂ ಮಸಾಲೆ ರೈಸ್ ಆಯಿತು, ಏನೋ ಒಂದು ವೆರೈಟಿ ಆಯಿತು, ಅವರೇ ಮಾಡಿ ಕೊಟ್ಟಿರ್ತಾರೆ ನಮ್ಗೆ ಆ ಟೈಮ್ ಒಳಗೆ, ಬ್ಯುಸಿ ಇದ್ದ ಟೈಮ್ ಒಳಗೆ. ಕುಲ ಟೈಮ್ ಒಳಗೆ ನಾನು ಮಾಡ್ಕೊಂಡಿರ್ತೀನಿ. ಅವೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಬೇಕು. ಯಾಕಂದ್ರೆ ನಮ್ಮ ಮನೆಯವರು ಹೋಟೆಲ್ದಾಗ ಮಾಡುವಂಗಿಲ್ಲ, ಅಷ್ಟು ರುಚಿಯಾಗಿ ಅಡುಗೆ ಮಾಡ್ತಾರೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಈ ಲಾಗ್ ಒಳಗೆ. ಅದಕ್ಕೆ ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ ಹಾಕಬೇಡ್ರಿ ಅಂತ ನಂದೊಂದು ರಿಕ್ವೆಸ್ಟ್. ಮತ್ತು ಇನ್ನೊಂದು ಹೊಲ್ಗಿದ ಏನದಲ್ಲ ಎಲ್ಲನೂ ಕೂಡ ನಾನು ಶೇರ್ ಮಾಡ್ತೀನಿ ಈ ವಿಡಿಯೋದಾಗನು. ಹೊಲಿಗೆ ಎಷ್ಟು ಹೊಲಿತೀನಿ ಎಷ್ಟಿಲ್ಲ, ಮತ್ತು ಬ್ಲೌಸ್ ಕಟಿಂಗ್, ಸ್ಟಿಚಿಂಗ್, ಕಟೋರಿದು ಯಾವುದೇ ಒಂದಾಯಿತು ಇದು ಇಲ್ಲ ಅನ್ನುವಂಗಿಲ್ಲ, ಎಲ್ಲನೂ ಕೂಡ ನಾನು ಈ ಚಾನಲ್ದೊಳಗೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ತಾ, ಆಫ್ಲೈನ್ ಕೂಡ ಯಾಕೆ ಸ್ಟಾಪ್ ಮಾಡಿರಿ ಅಂತ ನನಗೆ ಮೆಸೇಜ್ ಹಾಕಿರಿ. ಆಫ್ಲೈನ್ ಕ್ಲಾಸ್ಗಳು ಯಾಕೆ ಸ್ಟಾ ಸ್ಟಾಪ್ ಮಾಡೀನಿ ಅಂದ್ರೆ ನನಗೆ ಟೈಮ್ ಸೆಟ್ ಆಗ್ಲಾಕತ್ತಿಲ್ಲ ಫ್ರೆಂಡ್ಸ. ಮತ್ತು ಇನ್ನೊಂದೇನಂದ್ರೆ ಒಮ್ಮೊಮ್ಮೆ ಹತ್ತುವರೆ ಹನ್ನೊಂದಕ್ಕೆ ಅವರು ಕ್ಲಾಸ್ನವರು ಬಂದರು ಅಂದ್ರೆ ನಾನು ದಿನ ನಾಷ್ಟ ಕೂಡ ಆಗಿರಂಗಿಲ್ಲ ಆ ಟೈಮಿಗೆ. ಬರೀ ಮನೆ ಕೆಲಸ ಅಂತ ಮಾಡ್ಕೊತಿರ್ತೀವಿ, ಇಲ್ಲ ಸ್ಟಿಚಿಂಗ್ ಇದ್ದು ಅಂದ್ರೆ ಸ್ಟಿಚಿಂಗ್ ಮಾಡ್ತೀವಿ. ಆ ಟೈಮಿಗೆ ನಾನು ನಾಷ್ಟನೂ ಕೂಡ ಇರಂಗಿಲ್ಲ. ಹೀಗಾಗಿ ನನಗೆ ಸ್ವಲ್ಪ ಟೈಮ್ ಇದು ಆಗಾಕತ್ತಿಲ್ಲ, ಅಡ್ಜಸ್ಟ್ಮೆಂಟ್ ಆಗಾಕತ್ತಿಲ್ಲ. ಹೀಗಾಗಿ ನಾನು ಮಧ್ಯಾಹ್ನ ಒಂದೆರಡರ ತನಕ ಉಪವಾಸ ಇರೋದಾಗ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಲಾಕತ್ತಾವು. ನಮ್ಮ ಯಜಮಾನ್ರು ಕೂಡ ಆಫ್ಲೈನ್ ಕ್ಲಾಸ್ ಬಿಟ್ಬಿಡು, ನಿಂಗೆ ನಾಷ್ಟ ಅದೆಲ್ಲ ಸರಿ ಆಗಾಕತ್ತಿಲ್ಲ. ಮತ್ತು ಈಗ ನೋಡ್ರಿ, ಅವ್ರು ಒಂದೆರಡು ಗಂಟೆಗೆ ಹೋದರು ಅಂತಂದ್ರೆ ಅದಾದ ನಂತರ ಮತ್ತೆ ನನಗೆ ಅವ್ರು ಕೂಡ ರಿವಿಷನ್ ಮಾಡೋದ್ರಿಂದ ನಂದು ಒಂದು ಸ್ವಲ್ಪ ಮೈಂಡ್ ಹೆಡ್ಡೇಕ್ ಆಗಿರ್ತೈತಿ. ಅವಾಗ ಪಟ್ಟನೆ ನಾನು ವಿಡಿಯೋ ಮಾಡೋದಾಗಲಿ ಸ್ಟಿಚಿಂಗ್ ಮಾಡೋದಾಗಲಿ ಮಾಡೋಕ್ಕಾಗಂಗಿಲ್ಲ, ನನಗೊಂದು ಸ್ವಲ್ಪ ರೆಸ್ಟ್ ಬೇಕು ಅನ್ನಿಸ್ತದೆ. ಹೀಗಾಗಿ ನನ್ನ ಎಲ್ಲ ಕೆಲಸಗಳು ಡಿಲೇ ಆಗ್ಲಾಕತ್ತಾವು, ಮುಂದಕ್ಕೆ ಹೊಂಟಾವು. ಹೀಗಾಗಿ ನಾನು ಆಫ್ಲೈನ್ ಕ್ಲಾಸಸನ್ನು ಸ್ಟಾಪ್ ಮಾಡಿದ್ದೀನಿ. ಇನ್ನು ಮುಂದೆ ಆಫ್ಲೈನ್ ಕ್ಲಾಸ್ ಹೇಳಂಗಿಲ್ಲ. ಇದೇ ರೀಸನ್ ಫ್ರೆಂಡ್ಸ್, ನನಗೆ ಹೊತ್ತಲ್ದ ಹೊತ್ತು ಊಟ ಆಗಾಕತ್ತದ, ಆಮೇಲೆ ಮನ್ಯಾನ ಕೆಲಸಗಳು ಯಾವು ಸರಿ ಆಗೋಲ್ಲು, ಸ್ಟಿಚಿಂಗ್ ಕೂಡ ಹಿಂದೆ ಉಳ್ಯಾಕತ್ತಾವು. ಅದಕ್ಕೆ ಆಫ್ಲೈನ್ ಕ್ಲಾಸ್ ಒಂದು ಬಿಟ್ಟೆ. ಮತ್ತು ಆನ್ಲೈನ್ ಕ್ಲಾಸಸ್ ಕೂಡ ನಾನು ರೀಸೆಂಟಾಗಿ ಡ್ರೆಸ್ ಕೋರ್ಸ್ ಕೂಡ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದನ್ನು ಕೂಡ ಸ್ಟಾಪ್ ಮಾಡೀನಿ. ಯಾಕಂದ್ರೆ ಮಿನಿಮಮ್ ಐವತ್ತರಿಂದ ಅರವತ್ತು ವಿಡಿಯೋಗಳಾಗ್ತಾವು, ತುಂಬ ಹೆವಿ ಆಗ್ತದೆ. ಅದಕ್ಕೆ ಯಜಮಾನ್ರು ಬ್ಯಾಡ ಅನ್ಕತನ ಸ್ಟಾ ಸ್ಟಾಪ್ ಮಾಡು, ಇಷ್ಟೇ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗು. ಇನ್ನು ಬಟ್ಟೆ ಕೂಡ ತುಂಬ ಸ್ಟಿಚಿಂಗ್ ಅದಾವು, ಅವೆಲ್ಲ ಬಟ್ಟೆನೂ ನಾನು ಸ್ಟಿಚಿಂಗ್ ಮಾಡಿಕೊಂಡು ನಿವಾಂತಿರಬೇಕು ಅನ್ನೋದ್ರಾಗೆ ಮತ್ತೆ ಯಾವಾರ ಬಟ್ಟೆ ಬಂದೇ ಇರ್ತಾವೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾನು ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಈ ಅನುಭವ ತುಂಬಾ ಆಗ್ಯದ. ಈ ತಿಂಗಳೆಲ್ಲ ಬಟ್ಟೆಗಳು ಮುಗಿಸಿ ಆರಾಮ್ ಕೂಡಬೇಕು ಅನ್ನೋದ್ರಾಗೆ ನಾನು ಎರಡು ಹೊಲಿದ್ರಾಗೆ ನಾಲ್ಕು ಬ್ಲೌಸ್ ಬಂದಿರ್ತಾವು. ರೆಸ್ಟ್ ಅನ್ನೋದೇ ಈ tailoring ಜರ್ನಿ ಒಳಗೆ ಇಲ್ಲ ಅಂತ ಅಂದ್ಕೊಂಡೀನಿ. ಯಾಕಂದ್ರೆ ಎನಿ ಟೈಮ್ ನಾವು ನಾವು ಚಲೋ ಹೊಲಿದ್ವಿ ಅಂತಂದ್ರೆ ಎಲ್ಲಕ್ಕೆ ಹೋಗ್ಲಕ್ಕ ಕಸ್ಟಮರ್ ಬರ್ತಾರೆ, ನಮ್ಮ ಕಡೆನೇ ಹೊಲಿಸ್ಕೊಂಡು ಹೋಗ್ತಾರೆ. ಮತ್ತು ಇನ್ನು ಸುಮಾರು ಟಿಪ್ಸ್ಗಳು ನಾ ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಇದು ಒಂದೇ ಅಂತಲ್ಲ, tailoring ಒಂದೇ ಅಂತಲ್ಲ, ಲಾಗ್ ಒಳಗೆ ಯಾವುದೇ ಉಳಿತಾಯದ್ದಾಯಿತು, ಆಮೇಲೆ ಎಲ್ಲ ಥರದ್ದು ಏನು ಹೇಳಕ್ಕೆ ಬರಲ್ಲ ನನಗೆ, ಇದು ಜನ್ರಲ್ ಅಂತ ಹೇಳ್ಬೋದು. ಎಲ್ಲ ಥರದ್ದು ವಿಡಿಯೋಸನ್ನ ನಾನು ಮಾಡಿ ಇದ್ರೊಳಗೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅದಕ್ಕೆ ಯಾರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಲಾಗ್ ಜೊತೆ ಸಿಗ್ತೀನಿ. Bye friends.